ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ನಿಮಗೆಲ್ಲ ಗೊತ್ತಿದೆ, ಇವಾಗ Hasanamba ದೇವಿ ಮತ್ತು ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ನಡೀತಾ ಇದೆ ಅಂತ. ಇದೇ ತಿಂಗಳು 9ನೇ ತಾರೀಕಿಂದ 23ನೇ ತಾರೀಕು ತನಕ ಈ ಒಂದು ಜಾತ್ರಾ ಮಹೋತ್ಸವ ಇರುತ್ತೆ. Hasanamba ದೇವಿ ದೇವಸ್ಥಾನಕ್ಕೆ ಹೋಗಿ ನಾನು ಕೂಡ ಪ್ರಿಪ್ರೇಷನ್ ಎಲ್ಲ ಹೇಗಿದೆ ಅಂತ ನಾನು ಕೂಡ ವಿಡಿಯೋ ಮಾಡ್ಕೊಂಬಂದು ನನ್ನ ಇನ್ನೊಂದು ಚಾನಲ್ ಆದಂತಹ Creations by Poorvi YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರಾದ್ರೂ ವಿಡಿಯೋ ನೋಡಿಲ್ಲ ಅಂದ್ರೆ ಮಿಸ್ ಮಾಡ್ದಲ್ಲೇ ನೋಡಿ. ಪ್ರತಿ ವರ್ಷನೂ ತುಂಬಾ ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನ ಆಚರಣೆ ಮಾಡ್ತಾರೆ. ಈ ವರ್ಷನೂ ಅಷ್ಟೇ ತುಂಬಾನೇ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಡೆಕೋರೇಷನ್ಸ್ ಅಂತೂ ಸೂಪರ್ ಆಗಿದೆ. 10ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೂ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇರುತ್ತೆ. ಈ ಸಲ ಥೀಮ್ ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಒಂದು ಕ್ಲಿಪ್ಪಿಂಗ್ ಮುಖಾಂತರ ತೋರಿಸ್ತಾ ಇದ್ದೀನಿ ನೋಡಿ. ಶುಕ್ರವಾರ ನಾವು ಸಡನ್ ಆಗಿ ದರ್ಶನಕ್ಕೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಅಮ್ಮ ನಾನು ಇಬ್ರು ದರ್ಶನಕ್ಕೆ ಹೋದ್ವಿ. ದೇವಸ್ಥಾನದ ಹಿಂಭಾಗದಲ್ಲಿ 300 ರೂಪಾಯಿದು ಟಿಕೆಟ್ ಕೌಂಟರ್ ಇದೆ. ಅಲ್ಲಿಂದ ಟಿಕೆಟ್ ತಗೊಂಡು ಇವಾಗ ಹೋಗ್ತಾ ಇದೀವಿ. ಯಾರೋ ಒಬ್ರು ಹೇಳಿದ್ರು ರಶ್ ಇಲ್ಲ ಅಂತ, ಹಾಗಾಗಿ ಸಡನ್ ಆಗಿ ನಾವು ಕೂಡ ಹೋದ್ವಿ. ನಿಜವಾಗ್ಲೂ 300 ರೂಪಾಯಿದಂತೂ ಖಾಲಿನೇ ಇತ್ತು. ನೋಡ್ತಾ ಇದ್ದೀರಲ್ವಾ ಕ್ಯೂ ಎಷ್ಟು ಖಾಲಿ ಇದೆ ಅಂತ. ಹಾಗಾಗಿ ನಮಗೆ ಅರ್ಧ ಗಂಟೆ ಒಳಗೇನೆ ದರ್ಶನ ಆಗೋಯ್ತು. ನಾವು 4:45ಗೆ ಬಿಟ್ಟಿದ್ದು. ಮನೆಯಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಯ್ತು. ಹಾಗೆ ಟಿಕೆಟ್ ಎಲ್ಲ ತಗೊಂಡು ಇಲ್ಲಿಗೆ ಬಂದಿದ್ದು. ನಮ್ಗೆ ದರ್ಶನದ ಭಾಗ್ಯ ಇತ್ತು ಅಂದ್ರೆ ದೇವರೇ ಕರ್ಸ್ಕೊಂತಾರೆ ಅಂತ ಹೇಳ್ತಾರೆ. ನಿಜಕ್ಕೂನು ಅದು 100ಕ್ಕೆ 100 ಸತ್ಯ. ನಾವು ಇಷ್ಟು ಬೇಗ ದರ್ಶನ ಮಾಡ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ದೇವಸ್ಥಾನದ ಬಾಗಿಲು ತೆಗೆದು ಎರಡನೇ ದಿನಕ್ಕೇನೆ ನಾವು ಹೋಗಿ ದರ್ಶನ ಮಾಡಿದ್ದು. ತುಂಬಾನೇ ಖುಷಿ ಆಯ್ತು. ಅದು ಇಷ್ಟು ಬೇಗ ದರ್ಶನ ಆಗಿದ್ದಂತೂ ತುಂಬಾ ಖುಷಿ ಆಯ್ತು. ಲಾಸ್ಟ್ ಟೈಮು ನಮ್ಗೆ 4 ಅವರೇ ಆಗಿತ್ತು ದರ್ಶನ ಮಾಡೋದಕ್ಕೆ. ಈ ಸಲ ನೋಡಿ ಅರ್ಧ ಗಂಟೆ ಒಳಗೇನೆ ದರ್ಶನ ಆಯ್ತು. ಹಾಗೆ ಈ ಒಂದು ವ್ಲಾಗ್ ನ ನೋಡಕ್ಕೂ ಮುಂಚೆ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನೀವು ಏನಾದ್ರೂ ದರ್ಶನಕ್ಕೆ ಹೋಗ್ಬೇಕು ಅಂತ ಇದ್ರೆ ಧರ್ಮ ದರ್ಶನದ ಸಾಲಲ್ಲೂ ಕೂಡ ಹೋಗ್ಬೋದು. ನೀವು ಅಲ್ಲಿ ನೋಡ್ತಾ ಇದ್ದೀರಲ್ವಾ, ಅದು ಧರ್ಮ ದರ್ಶನದ ಒಂದು ಕ್ಯೂ. ಈ ಕಡೆ ಅಂದ್ರೆ ದೇವಸ್ಥಾನದ ಹಿಂಭಾಗದಲ್ಲಿ 300 ರೂಪಾಯಿ ಟಿಕೆಟ್ ಲೈನ್ ಇರುತ್ತೆ. ಬೆಸ್ಟ್ ಅಂದ್ರೆ ನೀವು 300 ರೂಪಾಯಿದು ಟಿಕೆಟ್ ತಗೊಂಡು ಹೋಗ್ಬೋದು. ಯಾಕೆಂದ್ರೆ ಅದು ಸ್ವಲ್ಪ ಲೈನ್ ಕಡಿಮೆ ಇದೆ ಅಂತ ಹೇಳ್ಬೋದು. ಧರ್ಮ ದರ್ಶನದ್ದು ಸ್ವಲ್ಪ ಕ್ಯೂ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ 1000 ರೂಪಾಯಿದು ಬೇರೆ ಕಡೆ ಟಿಕೆಟ್ ತಗೋಬೇಕಾಗತ್ತೆ ನೀವು. ನನ್ನ ಪ್ರಕಾರ ನೀವು ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ 300 ರೂಪಾಯಿ ಟಿಕೆಟ್ ತಗೊಂಡು ಹೋಗೋದೇ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಧರ್ಮ ದರ್ಶನದ್ದು ಅಂದ್ರೆ ಕ್ಯೂ ತುಂಬಾನೇ ಇರುತ್ತೆ, ಅಂದ್ರೆ ತುಂಬಾ ಸುತ್ತಾಕೊಂಡು ಬರ್ಬೇಕಾಗತ್ತೆ. ಹಾಗಾಗಿ ನನ್ನ ಒಂದು ಅನಿಸಿಕೆನ ನಾನು ತಿಳಿಸ್ದೆ. ನಿಮ್ಗೆ ಯಾವ ದರ್ಶನಕ್ಕೆ ಹೋಗ್ಬೇಕು ಅಂತ ಅನ್ಸುತ್ತೋ ಆ ಒಂದು ದರ್ಶನದ ಕ್ಯೂನಲ್ಲಿ ನೀವು ಹೋಗಿ ದೇವಿಯ ದರ್ಶನವನ್ನ ಪಡಿಬಹುದು. ಇವಾಗ ನಾನು Hasanamba ದೇವಿಯ ದರ್ಶನವನ್ನ ಕೂಡ ಮಾಡಿಸ್ತಾ ಇದ್ದೀನಿ. ಇದು ಶುಕ್ರವಾರದ ಅಲಂಕಾರ ಆಗಿರುತ್ತೆ. ನಾನು LED screen ಅಲ್ಲೇನೆ ಫೋಟೋ ತಕ್ಕೊಂಡಿದ್ದೆ. ಇವಾಗ ಅದನ್ನೇ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನದ ಒಳಗಡೆ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ತೆಗಿಯಕ್ಕೆ ಬಿಡೋದಿಲ್ಲ, ಯಾಕೆಂದ್ರೆ ಅಷ್ಟು ರಶ್ ಇರುತ್ತೆ. ಹಾಗಾಗಿ ನಾನು LED screen ಅಲ್ಲೇನೆ ಫೋಟೋ ತಕ್ಕೊಂಡು ನಿಮ್ಗೂ ಶೇರ್ ಮಾಡಿದ್ದೀನಿ. ಹಾಗೆ ಅಮ್ಮ ಕೂಡ ಬಂದಿದ್ರಲ್ವಾ, ಹಾಗೆ ದೇವಸ್ಥಾನದ ಹತ್ರನೇ ಕೆಲವೊಂದಷ್ಟು ಫೋಟೋಸ್ಗಳನ್ನ ತೆಗ್ದೆ. ಈಗಂತೂ ತುಂಬಾ ಜನ ಇರ್ತಾರೆ, ಹಾಗಾಗಿ ಭಕ್ತಾದಿಗಳಿಗೆ ಅಲ್ಲಿ ಫೋಟೋಸ್ ಆಗ್ಲಿ ವಿಡಿಯೋಸ್ ಆಗ್ಲಿ ತೆಗಿಯಕ್ ಬಿಡೋದಿಲ್ಲ, ಬೇಗ ಬೇಗ ಕಳಿಸ್ತಾ ಇರ್ತಾರೆ. ನಾನು ವಿಡಿಯೋ ಶೂಟ್ಗೆ ಹೋದಾಗ ಡಿಟೇಲ್ ಆಗಿ ವಿಡಿಯೋ ಮಾಡಿದ್ದೆ, ಫೋಟೋಸ್ಗಳನ್ನೆಲ್ಲ ತಗೊಂಬಂದಿದ್ದೆ. ಹಾಗಾಗಿ ಅಮ್ಮ ಬಂದಿದ್ರಲ್ಲ, ಅವ್ರದ್ದು ಕೆಲವೊಂದಷ್ಟು ಫೋಟೋಸ್ಗಳನ್ನ ಎಲ್ಲ ತೆಗೆದೆ.
ಒಂದು ಕ್ಲಿಪ್ಪಿಂಗ್ ಮಾತ್ರ ತಗೊಂಡೆ, ಯಾಕೆಂದರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಬಿಡೋದಿಲ್ಲ, ಕಳಿಸ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಮಾತ್ರ ತಗೊಂಡಿದ್ದು. ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಲಾಡು prasada ಕೂಡ ತಗೋಬೇಕು ಅಂತ ಬಂದ್ವಿ. ಒಂದು ಟಿಕೆಟ್ಗೆ ಅಂದರೆ 300 ರೂಪಾಯಿಗೆ ಒಂದು ಲಾಡು ಕೊಡ್ತಾರೆ. 1000 ರುಪೀಸ್ದು ಕೂಡ ಇಲ್ಲೇ ಪ್ರಸಾದದ ಕೌಂಟರ್ ಇದೆ. ಇವಾಗ 300 ರುಪೀಸ್ದು ಟಿಕೆಟ್ ತೊಗೊಂಡವ್ರಿಗೂ prasada ಇಲ್ಲೇ ಸಿಗುತ್ತೆ. ಹಾಗೆಯೇ ಟಿಕೆಟ್ ಇಲ್ಲ ಅಂದ್ರೂ ನೀವು ದುಡ್ಡು ಕೊಟ್ಟು ಅಲ್ಲಿ ಲಾಡು ಪ್ರಸಾದವನ್ನು ತಗೋಬೋದು. ಹಾಗೆ ಇಲ್ಲಿ ಒಂಚೂರು ಮುಂದೆ ಬಂದರೆ ನಿಮಗೆ ಇಲ್ಲಿ prasada ಕೂಡ ಕೊಡ್ತಾ ಇರ್ತಾರೆ. prasada ತಗೋಬೇಕು ಅಂದರೆ ಇಲ್ಲಿ ನೀವು ಟಿಕೆಟ್ ತಗೋಬೇಕು. ಇದು ಫ್ರೀಯಾಗಿ ಟಿಕೆಟ್ ಕೊಡ್ತಾ ಇರ್ತಾರೆ. ಟಿಕೆಟ್ ತಗೊಂಡು ಅಲ್ಲಿ ಪ್ರಸಾದವನ್ನು ತಗೊಂಡು ಹೋಗ್ಬೋದು.
ತಗೊಂಡು ಇವಾಗ ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ವಿ. ಅವಾಗ ಆ ಪಲ್ಲಕ್ಕಿ ಉತ್ಸವ ಕೂಡ ಹೋಗ್ತಾ ಇತ್ತು. ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ವಿ. ನಿಂತ್ಕೊಂಡು ಕೆಲವೊಂದಷ್ಟು ಫೋಟೋಸ್ಗಳನ್ನ ತಗೊಂಡು ಆ ಜಾತ್ರೆಯಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಿ. ನಿಜಕ್ಕೂ ಈ ಸಲ ಅಂತೂ ದರ್ಶನ ತುಂಬಾನೇ ಚೆನ್ನಾಗಾಯ್ತು. ಇಷ್ಟು ಬೇಗ ಅಮ್ಮನವರು ನಮ್ಮನ್ನ ಕರೆಸ್ಕೊಂಡು ದರ್ಶನ ಕೊಡ್ತಾರೆ ಅಂತ ಅಂದ್ಕೊಂಡೇ ಇರ್ಲಿಲ್ಲ. ಪ್ರತಿಯೊಬ್ರಿಗೂ ಅನ್ಸೋದು ಇದೇನೆ, ಯಾಕೆಂದ್ರೆ ದರ್ಶನ ಆಗುತ್ತೋ ಇಲ್ವೋ, ಅಷ್ಟು ರಶ್ ಇರುತ್ತೆ, ಹೇಗ್ ಹೋಗೋದು ಅಂತ ಖಂಡಿತ ಅನ್ಸುತ್ತೆ. ನಿಜವಾಗ್ಲೂ ಈ ಸಲ ಅಂತೂ ನಿಜವಾಗ್ಲೂ ವಿಸ್ಮಯನೇ ಆಗೋಗ್ಬಿಡ್ತು. ಈ ಸಲ ತುಂಬಾನೇ ಬೇಗ ಬೇಗ ದರ್ಶನ ಆಗ್ತಾ ಇದೆ. ಪ್ರತಿಯೊಬ್ರು ಕೂಡ ಹೋಗಿ Hasanamba ದೇವಿಯ ದರ್ಶನ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಂತಾನೆ ನಾನು ಹೇಳ್ತೀನಿ. ಇವತ್ತಿನ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Hasanamba ದೇವಿ ಜಾತ್ರಾ ಮಹೋತ್ಸವದ ಡಿಟೇಲ್ ವಿಡಿಯೋನ ನಾನು Creations by Poorvi YouTube channel ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋನ ಮಿಸ್ ಮಾಡ್ದಲ್ಲೇ ನೋಡಿ. Thank you for watching.